ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರಿ. ಬ್ಯಾಂಕ್ ಎಂದರೆ ಕೇವಲ ಹಣಕಾಸಿನ ವ್ಯವಹಾರಗಳಿಗೆ ಮಾತ್ರವಲ್ಲ, ಸಾಮಾಜಿಕ ಕೆಲಸಗಳಲ್ಲೂ ನಾವು ಇದ್ದೇವೆ ಎಂದು ಸೈ ಎನಿಸಿಕೊಂಡವರೇ ಬ್ಯಾಂಕ್ ಆಫ್ ಬರೋಡ ರಾಮದುರ್ಗ ಶಾಖೆಯ ಶಾಖಾ ವ್ಯವಸ್ಥಾಪಕರಾದ ಹನುಮಂತರಾಯ ಬಿರಾದರ್ ಅವರು. ನಿನ್ನೆ ನವೆಂಬರ್ ಹದಿನಾಲ್ಕು ಭಾರತದ ಪ್ರಪ್ರಥಮ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನ ಹಾಗೆ ಮಕ್ಕಳ ದಿನಾಚರಣೆ. ಈ ಒಂದು ಕಾರ್ಯಕ್ರಮವನ್ನು ಬ್ಯಾಂಕ್ ಆಫ್ ಬರೋಡ ಶಾಖೆಯಲ್ಲಿ ಒಂದು ಸರಳ ರೀತಿಯಲ್ಲಿ ಮಕ್ಕಳಿಗೆ ತಿಳಿ ಹೇಳುವ ಮೂಲಕ ಮಕ್ಕಳಿಗೆ ನಮ್ಮ ಕಲೆ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವುದು ಹೇಗೆ ಎಂದು ಹೇಳಿಕೊಳ್ಳುವ ಮೂಲಕ ಮಕ್ಕಳ ದಿನಾಚರಣೆಯನ್ನು ವಿಶೇಷವಾಗಿ ಬ್ಯಾಂಕ್ ಆಫ್ ಬರೋಡ ರಾಮದುರ್ಗ ಶಾಖೆಯಲ್ಲಿ ಆಚರಿಸಿದರು. ಬನ್ನಿ ವೀಕ್ಷಿಸೋಣ.
ಚಳವಳಿಗಳ ಬಗ್ಗೆ ಅತ್ಯಂತ ಕಾಳಜಿ ಇತ್ತು. ಆಮೇಲೆ ಗಾಂಧೀಜಿಯವರ ಹುಟ್ಟಿದ ನಂತರ ಇಪ್ಪತ್ತು ವರ್ಷಗಳ ತರುವಾಯ ಇವರು ಜನನ ಆಗುತ್ತೆ. ಗಾಂಧೀಜಿಯವರು ಹದಿನೆಂಟುನೂರ ಅರವತ್ತೊಂಬತ್ತರಲ್ಲಿ ಹುಟ್ಟಿದ್ರೆ ಇವರು ಹದಿನೆಂಟುನೂರ ಎಂಬತ್ತೊಂಬತ್ತರಲ್ಲಿ ಹುಟ್ಟುತ್ತಾರೆ. ಇವ್ರ ತಂದೆಯವರು ಮೋತಿಲಾಲ್ ನೆಹರು ಅವರು ಕೂಡ ಸ್ವಾತಂತ್ರ್ಯ ಹೋರಾಟಗಾರರಾಗಿರ್ತಾರೆ. ಇವರ ಧರ್ಮಪತ್ನಿ ಕಮಲಾ ಅವರು ಕೂಡ ಸ್ವಾತಂತ್ರ್ಯ ಹೋರಾಟಗಾರರಾಗಿರ್ತಾರೆ. ಆಮೇಲೆ ಇವರ ಇಡೀ ತಮ್ಮ ಜೀವನವನ್ನೇ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ತಮ್ಮ ಕುಟುಂಬವನ್ನು ಎಲ್ಲ ರೀತಿಯಿಂದ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಎಂಟೈರ್ ನೆಹರು ಫ್ಯಾಮಿಲಿ ಈ ಸ್ವಾತಂತ್ರ್ಯದ ಚಳವಳಿಯಲ್ಲಿ ಧುಮುಕಿತ್ತು. ಆಮೇಲೆ ಗಾಂಧೀಜಿಯವರಿಗೆ ಅತ್ಯಂತ ಪರಮಾಪ್ತರಾಗಿದ್ದರು ಪಂಡಿತ್ ಜವಾಹರ್ಲಾಲ್ ನೆಹರು ಅವರು. ಹೀಗಾಗಿ ಗಾಂಧೀಜಿಯವರಿಗೆ ಮಾನಸ ಪುತ್ರ ಅಂತ ಸಂಬೋಧನೆ ಮಾಡ್ತಿದ್ರು ಪಂಡಿತ್ ಜವಾಹರ್ಲಾಲ್ ನೆಹರು ಅವರು. ಆಮೇಲೆ ಇಂದಿರಾ ಗಾಂಧಿ ಪ್ರಿಯದರ್ಶಿನಿ ಇದ್ರು. ಇಂದಿರಾ ಗಾಂಧಿ ಯಾವಕ್ಕಿಂತ ಮುಂಚೆ ಇಂದಿರಾ ಗಾಂಧಿ ಬಹಳಷ್ಟು ಹೆದರುತ್ತಿದ್ರು ಮುಂಚೆ, ಅಂದ್ರೆ ಅಧೈರ್ಯ ಇತ್ತು. ಅವಳ ಇಂದಿರಾ ಗಾಂಧಿ ನೆಹರು ಅವರ ತಂದೆಯವರು ಸ್ವಾತಂತ್ರ್ಯ ಹೋರಾಟದ ಕಾಲದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡುವಾಗ ಜೈಲುವಾಸವನ್ನು ಅನುಭವಿಸ್ತಾರೆ. ಜೈಲುವಾಸದಲ್ಲಿ ಇದ್ದಾಗ ಮಗಳಿಗೆ ಪತ್ರವನ್ನು ಬರೀತಿದ್ರು, ಸುಮಾರಷ್ಟು ಪತ್ರಗಳು ಬರೀತಿದ್ರು. ಆ ಪತ್ರಗಳಿಂದ ಪ್ರಭಾವಿತರಾಗಿ ಆ ಪ್ರಿಯದರ್ಶಿನಿ ಇಂದಿರಾ ಆಗಿ ಒಂದು ದೊಡ್ಡ ಶಕ್ತಿಯಾಗಿ ಬೆಳವಣಿಗೆ ಆಗ್ಬೇಕಾದ್ರೆ ನೆಹರು ಅವರ ಕೊಡುಗೆ ಬಹಳಷ್ಟಿದೆ. ಅದೊಂದೊಂದು ವಾಲ್ಯೂಮೆ ಬಂದಿದೆ, ನೆಹರು ಅವರು ಮಗಳಿಗೆ ಬರೆದ ಒಂದು ಪತ್ರಗಳ ಬಗ್ಗೆ ಒಂದು ವಾಲ್ಯೂಮೆ ಇದೆ. ಆಮೇಲೆ ಡಿಸ್ಕವರಿ ಆಫ್ ಇಂಡಿಯಾ, ನೆಹರು ಅವರ ಒಂದು ಆಟೋಬಯೋಗ್ರಫಿ, ಅದು ಬಹಳ ಅದ್ಭುತ ಬಂದಿದೆ. ಆಮೇಲೆ ಬಹಳಷ್ಟು ಜನ ಹೇಳ್ಬೋದು ರಾಷ್ಟ್ರೀಯತೆ ಅನ್ನೋದು ಕೆಲವೊಬ್ಬ ಜನರಿಗೆ ಇಷ್ಟೇ ಸೀಮಿತ ಐತಿ, ನಾವಿಷ್ಟೇ ರಾಷ್ಟ್ರೀಯತೆ ಅಂತ ಬಹಳಷ್ಟು ಜನ ಹೇಳ್ತಾರೆ. ಬಟ್ ನೆಹರು ಅವರು ಅಪ್ಪಟ ರಾಷ್ಟ್ರೀಯವಾದ ಆಗಿದ್ರು. ಅವ್ರೇನ್ ಹೇಳ್ತಾರೆ, ನಾನ್ ಸಪೋಸ್ ನಾನು ತೀರ್ಕೊಂಡ್ರೆ ಅಥವಾ ನಾನು ಎಲ್ಲ ಫಾರಿನ್ ಹೋದಾಗ ಅಥವಾ ಬೇರೆ ಕಡೆ ಎಲ್ಲ ತೀರ್ಕೊಂಡ್ರೆ ನನ್ನ ಆಸ್ತಿಯನ್ನು ಗಂಗಾ ನದಿಯ ತಟದಲ್ಲಿ ಆ ವಿಸರ್ಜನೆ ಮಾಡಿ, ಅವಾಗ ನನ್ನ ಆತ್ಮ ಸಂತೋಷದಿಂದ ಇರಕ್ ಸಾಧ್ಯ ಅದ, ನನ್ನ ಗಂಗೆ ನನಗೆ ಅಷ್ಟು ಪವಿತ್ರ ಅದಲ್ಲ, ಗಂಗಾ ನದಿ ನನಗೆ ಅಷ್ಟು ಪವಿತ್ರ ಐತೆ ಅಂತ ಹೇಳಿ ನೆಹರು ಅವರು ತಮ್ಮ ಆಟೋಬಯೋಗ್ರಫಿಯಲ್ಲಿ ಬರ್ಕೊಂಡಿದ್ದಾರೆ. ನೆಹರು ಅವರಿಂದ ಸುಮಾರು ಜನ ಪ್ರಭಾವಿತರಾಗಿದ್ರು. ಅದ್ರಾಗ ನಮ್ಮ ex prime minister Atal Bihari Vajpayee ಅವರು, ಅವರ ಎಲೆಕ್ಷನ್ ನಿಂದಿರ್ಬೇಕಾದ್ರೆ ನೆಹರು ಅವರು ಆ ಮತಕ್ಷೇತ್ರಕ್ಕೆ ನೀವು ಎಲೆಕ್ಷನ್ ಪ್ರಚಾರಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತಿದ್ರು. ಅವರು ಪಕ್ಷ ಬೇರೆ ಬೇರೆ ಆದ್ರು, ಒಂದು ಕಾಂಗ್ರೆಸ್ ಅವರು ಬೇರೆ ಪಕ್ಷ ಆದ್ರು. ಕಾರಣ ಎಷ್ಟೇ, ಈಗ ಅಟಲ್ ಬಿಹಾರಿ ವಾಜಪೇಯಿ ಅಂತ ಒಬ್ಬ ಯುವಕ, ಚೆನ್ನಾಗಿ ಮಾತಾಡೋರು, ಒಳ್ಳೆ ಜ್ಞಾನಿ ಇದ್ದವನು ಪಾರ್ಲಿಮೆಂಟ್ ಒಳಗೆ ಬಂದ್ರೆ ಆ ಪಾರ್ಲಿಮೆಂಟಿನ ಘನತೆ ಹೆಚ್ಚಾಗುತ್ತೆ, ಅಪೋಸಿಷನ್ ಪಾರ್ಟಿನೂ ಚೆನ್ನಾಗಿ ಆಕ್ಟಿವ್ ಇದ್ದವ್ರು ಇರಬೇಕು ಅಂತ ಒಂದು ಅಂತ ಒಂದು ಉದಾತ್ತ ಮನೋಭಾವನೆ ನಮ್ಮ ಪಂಡಿತ್ ಜವಾಹರ್ಲಾಲ್ ನೆಹರು ಅಂತ ಇದೆ. ಈಗಿನ ಸನ್ನಿವೇಶ ಬೇರೆ ಇದೆ. ನಾವು ಅವರ ಸೈ ಸೈದ್ಧಾಂತಿಕ ಬಹಳಷ್ಟು ಜನ ರಾಜಕೀಯ ಈ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ, ರಾಜಕೀಯ ನೇತಾರರಲ್ಲಿ ಸೈದ್ಧಾಂತಿಕ ವಿಚಾರಗಳಲ್ಲಿ ಮಾತ್ರ ಭಿನ್ನಾಭಿಪ್ರಾಯ ಇತ್ತು, ವೈಯಕ್ತಿಕವಾಗಿ ಇದ್ದಿದ್ದಿಲ್ಲ. ಪಂಡಿತ್ ಜವಾಹರ್ಲಾಲ್ ನೆಹರು ಮತ್ತು ಆ, ಸುಭಾಷ್ ಚಂದ್ರ ಬೋಸ್ ಅವರ ಮಧ್ಯೆ ಸಾಕಷ್ಟು ವೈರುಧ್ಯಗಳಿತ್ತು, ಭಿನ್ನಾಭಿಪ್ರಾಯಗಳಿತ್ತು. ಆದ್ರೆ ನೆಹರು ಅವರ ಹೆಂಡತಿ ಬರ್ಲಿನ್ ಜರ್ಮನ್ ದೇಶದಲ್ಲಿ ಹಾಸ್ಪಿಟಲೈಸ್ ಆಗಿರ್ತಾರೆ, ಅವ್ರಿಗೆ ಹೆಲ್ತ್ ಅಪ್ಸೆಟ್ ಆಗಿರುತ್ತೆ. ಆಮೇಲೆ ನಮ್ಮ ಸರ್ದಾರ್ ಇವರು ಸುಭಾಷ್ ಚಂದ್ರ ಬೋಸರು ಇಂಡಿಯನ್ ಆರ್ಮಿ ಕಟ್ಟಿರ್ತಾರೆ, ಆಜಾದ್ ಹಿಂದ್ ಫೌಜ್ ಅಂತ ಹೇಳಿ. ಅವರು ಗೂಢಚಾರದಲ್ಲಿ ಕೆಲಸ ಮಾಡ್ತಿರ್ತಾರೆ. ನೆಹರು ಬರ್ತಾರೆ ಜರ್ಮನ್ ದೇಶಕ್ಕೆ ಅಂತ ಗೊತ್ತಾಗುತ್ತೆ. ಹೋಗಿ ಇವರೇ ಸ್ವತಃ ಹೋಗಿ ನಮ್ಮ ವೈಯಕ್ತಿಕ ಭಿನ್ನಾಭಿಪ್ರಾಯಗಳನ್ನು ಬದಿಗೊತ್ತಿ ನೆಹರು ನಮ್ಮ ನೇತಾರರು ಅವ್ರು ಬರ್ತಾರೆ ಅಂತ ಹೇಳಿ ಏರ್ಪೋರ್ಟಿಗೆ ಹೋಗಿ ಅವ್ರು welcome ಮಾಡ್ಕೊಂಡು ಪುನಃ ಅವ್ರ ಹೆಂಡತಿಯಲ್ಲಿ ಆ ಹಾಸ್ಪಿಟಲ್ದಲ್ಲಿ ಆರೈಕೆ ತಗೋತಿದ್ರಲ್ಲ, ಅಲ್ಲಿ ಹೋಗಿ ಅವ್ರಿಗೆ ಭೇಟಿ ಮಾಡಿ ಅವ್ರ ಹೆಂಡತಿಗೆ ಭೇಟಿಯಾಗಿ ಮತ್ತೆ ಬೀಳ್ಕೊಡ್ ಬೀಳ್ಕೊಡ್ತಾರೆ ಅಂದ್ರೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು. ನಾವೇನ್ ಮಾಡ್ತೀವಿ ಇತಿಹಾಸದಲ್ಲಿ ಬರೀ ಭಿನ್ನಾಭಿಪ್ರಾಯಗಳು ಏನದಾವ, ಆಗ್ಲಾರ್ದ ಏನದಾವ, ಬರೀ ನೆಗೆಟಿವ್ ಥಿಂಗ್ಸ್ ಅನ್ನೇ ನಾವು ನಮ್ಮ ಪೀಳಿಗೆಗಳಿಗೆ ಹೇಳ್ತಾ ಇದ್ದೀವಿ. ಗಾಂಧೀಜಿ ಹಾಗಿದ್ರು, ನೆಹರು ಹಾಗಿದ್ರು, ಅಂಬೇಡ್ಕರ್ ಆಗಿದ್ರು, ಹೀಗಿದ್ರು, ಅವ್ರ ಮಧ್ಯೆ ಆಗಿ ಬರ್ತಿಲ್ಲ ಅಂತ. ಬಟ್ ಅವ್ರೆಲ್ಲರೂ ಕೂಡಿ ಒಗ್ಗಟ್ಟಿನಿಂದ ಕೆಲಸ ಮಾಡಿ ಸಂಬಂಧ ನಮ್ಗೆ ಹತ್ತೊಂಬತ್ ನೂರ ನಲವತ್ತೇಳರಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು. ಈ ಎಲ್ಲರ ಕೊಡುಗೆ ಅಷ್ಟೇ ಮಹತ್ವದ್ದದ. ಆಮೇಲೆ ನೆಹರು ಕೊಡುಗೆ ಏನಂದ್ರ ಬಹಳಷ್ಟು. ಆಗಿನ ಕಾಲದಾಗ ಗಾಂಧೀಜಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ಬೇಕಾದ್ರೆ ಫಿನಾನ್ಸಿಯಲ್ ಸಪೋರ್ಟ್, ಆಮೇಲೆ ಇರೋ ಆಶ್ರಯ ಎಲ್ಲವನ್ನು ಒದಗಿಸಿಕೊಟ್ಟದ್ದು ನೆಹರು ಅಂತ ನಿಸ್ಸಂದೇಹವಾಗಿ ಹೇಳ್ಬೋದು. ಯಾಕೆ ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ, ಯಾವುದೇ ಒಂದು ಹೋರಾಟ ಮಾಡ್ಬೇಕಾದ್ರೆ ಅದ್ರ ಹಿಂದೆ ಎಷ್ಟು ಶ್ರಮ ಇರುತ್ತೆ ಅದು ಗೊತ್ತಿರಲ್ಲ. ಅಷ್ಟು ಒಂದು ಶ್ರಮವನ್ನು ಕೊಟ್ಟವರು ನಮ್ಮ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು. ಇವತ್ತು ಒಂದೂರ ಮೂವತ್ತೈದು ವರ್ಷ ಆಯ್ತು ಅವ್ರು ಹುಟ್ಟಿ. ಈ ಅಂದ್ರೆ ಹತ್ತೊಂಬತ್ ನೂರ ಅರವತ್ತ ಎರಡರಲ್ಲಿ ನಮ್ಮ ಇದು ಬಿಟ್ಟು ಹೋಗ್ತಾರೆ, ತಮ್ಮ ದೇಹವನ್ನು ಬಿಟ್ಟು ಹೋಗ್ತಾರೆ. ಆ ಅವ್ರು ಓದಿದ್ದು ಫಾರಿನ್ ಎಜುಕೇಶನ್ ಜಾಸ್ತಿ ಆಗಿದೆ. ಇನ್ನರ್ ಇಲ್ಲ ಅಂತ ಹೇಳಿ ಒಂದು ಎಲ್ ಎಲ್ ಬಿ ಅಲ್ಲಿ ಮುಗಿಸ್ ಬಂದು ಅಲಹಾಬಾದ್ ಹೈಕೋರ್ಟ್ ಅಲ್ಲಿ ಅವರು ಸುಮಾರು ವರ್ಷ ಪ್ರಾಕ್ಟೀಸ್ ಮಾಡಿದ್ರು. ಅವ್ರ ಮಗಳು ಇಂದಿರಾ ಗಾಂಧಿ ಅಂತೂ ಭಾರತದ ಪ್ರಥಮ ಪ್ರಧಾನಮಂತ್ರಿಯಾಗಿ ಅವರು ಸುಮಾರು ಸಾಕಷ್ಟು ಕೆಲಸ ಮಾಡಿದ್ದಾರೆ. ಆಮೇಲೆ ನೆಹರು ಅವರು ಸುಮಾರು ಹದಿನಾರು ವರ್ಷ ದೇಶ ಮುನ್ನಡೆಸಿದ್ದಾರೆ. ಹದಿನಾರು ವರ್ಷದಲ್ಲಿ ನಮ್ಮ ದೇಶ ಪಂಚವಾರ್ಷಿಕ ಯೋಜನೆಗಳು ಎಲ್ಲ ಅವ್ರ ಕನ್ಸೆಪ್ಟ್, ನೆಹರು ಅವ್ರ ಕನ್ಸೆಪ್ಟ್. ಇನ್ನೂವರೆಗೂ ಸುಮಾರಷ್ಟು ಈಗ ಜೆ ಎನ್ ಯು ಯೂನಿವರ್ಸಿಟಿ ಅಂತಿದೆ, ಅಲ್ಲೆಲ್ಲ ಇಂಟೆಲೆಕ್ಚುವಲ್ ಓದಿ ಹೊರಗೆ ಬಂದು ಸಮಾಜದಲ್ಲಿ ಬಹಳಷ್ಟು.
ಕೂಡ ತುಂಬ ಆಭಾರಿಯಾಗಿದ್ದೇನೆ. ಈ ದಿವಸ ಚಾಚಾ ನೆಹರೂರವರ ಜನ್ಮ ಜಯಂತಿ, ಅದನ್ನು ಮಕ್ಕಳ ದಿನಾಚರಣೆ ಅಂತ ಆಚರಣೆ ಮಾಡ್ತಾರೆ. ಮಕ್ಕಳು ದೇಶದ ಭಾವಿ ಪ್ರಜೆಗಳು ಹಾಗೂ ಭವಿಷ್ಯ. ಅದನ್ನು ಮನಗಂಡು ಮಕ್ಕಳನ್ನ ನಾವು ಯಾವ ರೀತಿ ಬೆಳೆಸಬೇಕು, ಯಾವ ರೀತಿ ಅವರನ್ನ ಒಳ್ಳೆಯ ಒಂದು ಮಾರ್ಗಕ್ಕೆ ಅವ್ರಿಗೆ ಶಿಕ್ಷಣ ನೀಡಬೇಕು ಹಾಗೂ ಅದರ ಜೊತೆಗೆ ಅವರ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸಿ, ಅವರ ಮನೋಕಾಮನೆಗಳೇನಿರ್ತಾವ ಅವನ್ನ ಈಡೇರಿಸಿ ಒಂದು ದೇಶದ ಸಂಪತ್ತನ್ನಾಗಿ ಮಾಡಿ ಅವರನ್ನ ಒಳ್ಳೆಯ ಒಂದು ನಾಗರಿಕರನ್ನಾಗಿ ಮಾಡಿ ಈ ಒಂದು ಮಕ್ಕಳ ದಿನಾಚರಣೆಗೆ ಒಂದು ಒಳ್ಳೆಯ ಇದು ಒಂದು ಅರ್ಥಪೂರ್ಣವಾಗಿ ಆಗಲಿ ಅಂತೇಳಿ ನಾನು ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ, ಮತ್ತೊಂದು ಸಲ ತಮ್ಮೆಲ್ಲರಿಗೂ ಈ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ ಅಂತ ಹೇಳ್ತಾ.
ಇಲಾಖೆ ಆಗಿರ್ಬೋದು, ವಿವಿಧ ಇಲಾಖೆಯವರು ಕೂಡ ಈ ಒಂದು ಮಕ್ಕಳ ದಿನಾಚರಣೆ ಕಾರ್ಯಕ್ರಮಕ್ಕೆ ಆಗಮಿಸಿ ಆ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ ಮೊದಲಿಗೆ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಿರ್ವಹಿಸಿ ಮಕ್ಕಳನ್ನೇ ಮುಖ್ಯ ಅತಿಥಿಗಳನ್ನಾಗಿ ಕುರ್ಚಿ ಮೇಲೆ ಕೂರಿಸಿ ಅವರಿಂದ ಮುಂದಿನ ಪೀಳಿಗೆ ಯಾವ ರೀತಿಯಾಗಿ ಬೆಳೀಬೇಕು ಅಂತಕ್ಕಂಥ ಉದ್ದೇಶವನ್ನು, ಮಕ್ಕಳ ದಿನಾಚರಣೆ, ಮಕ್ಕಳ ಬಗ್ಗೆ ವಿವಿಧ ಕಾಳಜಿಯನ್ನು ಅತ್ಯಂತ ಸಮರ್ಪಕವಾಗಿ ಮ್ಯಾನೇಜರ್ ಸರ್ ಈಗಾಗಲೇ ತಮ್ಮ ಎದುರಿಗೆ ಹಂಚಿಕೊಂಡಿದ್ದಾರೆ. ಚಾಚಾ ನೆಹರೂಜಿಯವರ ಕುರಿತು, ಅವರ ಬಾಲ್ಯದಿಂದ ಹಿಡಿದು ಅವರ ಸಿದ್ಧಾಂತಗಳ ಕುರಿತು ಸವಿಸ್ತಾರವಾಗಿ ಈಗಾಗಲೇ ತಮ್ಮೆದುರಿಗೆ ಅವರು ತಮ್ಮ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಚಾಚಾ ನೆಹರು ಅವರ ಬಗ್ಗೆ ಹೇಳಬೇಕಂತ ಹೇಳಿದ್ರೆ, ಸಮಾಜವಾದಿ ಸಿದ್ಧಾಂತವನ್ನು ಅವರು ನೆಲೆಗೊಂಡು ರಷ್ಯಾದಿಂದ ಬಹಳಷ್ಟು ಪ್ರೇರಿತರಾಗಿದ್ದರು. ಆ ಸಮಾಜವಾದಿ ಸಿದ್ಧಾಂತ ನಮ್ಮ ದೇಶದಲ್ಲಿ ಒಂದು ಕೈಗಾರಿಕಾ ಕ್ರಾಂತಿ, ಎರಡನೇದು ಕೃಷಿ, ಈ ಎರಡನ್ನ ಬೆಳವಣಿಗೆ ಮಾಡಿದಾಗ ಮಾತ್ರ ನಾವು ಆ ಮುಂದೆ ಮಕ್ಕಳಿಗೆ ಭವ್ಯ ಪ್ರಜೆಗಳನ್ನಾಗಿ ರೂಪಿಸಲು ಸಾಧ್ಯ ಅಂತಕ್ಕಂಥ ಅಂಶವನ್ನು ಅವರು ಮನಗಂಡು ಅತಿ ಪ್ರೀತಿಯಿಂದ ಮಕ್ಕಳನ್ನು ಕಾಣ್ತಿದ್ರು. ಅದಕ್ಕಾಗಿಯೇ ಅವ್ರು ಏನು ಮಾಡಿದ್ರಪ್ಪ ಅಂತ ಹೇಳಿದ್ರೆ, ಹಲವಾರು ವರ್ಷಗಳ ಕಾಲ ಪ್ರಧಾನಿಯಾಗಿ ಕೆಲಸವನ್ನು ಮಾಡಿದರು. ದೇಶವನ್ನು ಕಟ್ಟುವುದಕ್ಕಂಥ ಕಾರ್ಯದಲ್ಲಿ ಸದಾ ಮುಂಚೂಣಿಯಲ್ಲಿದ್ದರು. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅಂತಕ್ಕಂಥ ಅಂಶವನ್ನು ಪ್ರಧಾನಿಯಾಗಿದ್ದಾಗಲೇ ಕಂಡುಕೊಂಡು ಆ ನಿಟ್ಟಿನಲ್ಲಿ ಒಂದು ಅಡಿಗಲ್ಲನ್ನು ಹಾಕಿ ಹೋದಂಥ ಮಹಾ ವಿಸ್ತಾರವಾಗಿ ಮಾತನಾಡಿದರೂ ಕೂಡ ಕಡಿಮೆ ಅನಿಸುತ್ತೆ. ಇಂಥ ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ಈಗಾಗಲೇ ನಮ್ಮ ಈ ದಿನ ನಮ್ಮೊಂದಿಗೆ ನಮ್ಮ ಶಾಲೆಯಲ್ಲಿ ನಮ್ಮ ಮಕ್ಕಳೊಂದಿಗೆ ಈ ಒಂದು ಮಕ್ಕಳ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅರ್ಥಪೂರ್ಣವಾಗಿ ಮಕ್ಕಳಿಗೆ ಪ್ರೋತ್ಸಾಹದಾಯಕವಾಗಿ ಎರಡು ವಿದ್ಯಾರ್ಥಿಗಳನ್ನು ಬೆಳ್ಳಿ ಸರಸ್ವತಿ ಮೂರ್ತಿಯ ಮುಖಾಂತರ ಗಣೇಶ ಮೂರ್ತಿಯನ್ನು ಕೊಡೋದ್ರ ಮೂಲಕ ಅವರ ಭವ್ಯ ಜೀವನ ಸುಂದರವಾಗಿರ್ಲಿಕ್ಕೆ ಇರಲಿ ಅಂತೇಳಿ ಹಾರೈಸಿ, ನಮ್ಮ ಶಾಲೆಗೆ ಅಲ್ಲದೆ ಸಾಮಾಜಿಕ ಕಾಳಜಿಯನ್ನು ತೋರಿಸ್ತಾ ಹದಿನಾರು ಸಸಿಗಳನ್ನು ನೀಡಿ ಅವುಗಳನ್ನು ಸಂರಕ್ಷಣೆ ಮಾಡೋಕೆ ಡೇರಿಯನ್ನು ಕೂಡ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀನಿ ಅಂತೇಳಿ ಈಗಾಗಲೇ ನಮಗೆ ಭರವಸೆ ನೀಡಿದಂಥ ಸಾಹೇಬರಿಗೆ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಬಂದೆ.